ನಾನು ಆ, ಗತ ಒಂದು ತೆಗೆದ್ಬಿಡ್ತೀನಿ. ವೈಭವ ಇದು ಸಿನಿಮಾ ವೈಭವವಾಗಿ ಕಟ್ಕೊಟ್ಟಿದ್ದಾರೆ. ಇವ್ರು ಯಾವಾಗಲೂ ಹಂಗೆ ಒಂದಿಷ್ಟು ಹೊಸತನದ ಆ, ವಿಚಾರದಲ್ಲಿ ಅವ್ರ ತನವನ್ನ ಮಿಕ್ಸ್ ಮಾಡ್ಕೊಂಡಿರ್ತಾರೆ. ಆ, ಮೇಲ್ನೋಟಕ್ಕೆ ಬರೀ ಕಥೆಯಾಗಿ ಹೇಳಿದ್ರೆ ಇದೊಂದು ಸೀರಿಯಸ್ ಪಿಕ್ಚರ್ ಏನೋ ಅಂತ ಅನ್ಸುತ್ತೆ, ಬಟ್ ಅಲ್ಲ. ಆ, ಭಾಳ ಲೈಟ್ ಹಾರ್ಟೆಡ್ ಆಗಿ ನಿಮಗೆ ಒಂದು ತುಂಬ ಗಾಢವಾದಂಥ ಕಥೆಯನ್ನ, ತುಂಬ ಡೆಪ್ತ್ ಇರುವಂಥ ಕಥೆಯನ್ನ ಲೈಟರ್ ವೇನಲ್ಲಿ ಹೇಳೋವಂಥ ಆ, ಏಕೈಕ ಡೈರೆಕ್ಟರ್ ಏಕೈಕ ಡೈರೆಕ್ಟರ್ ಇವರು. ಇಲ್ಲೆಲ್ಲ ಹ್ಯೂಮರ್ ತರ್ಬೋದಾ ಅಂತ ಅನ್ಸುತ್ತೆ ಅಂತ ನಮಗೆ ಕನ್ಫ್ಯೂಸ್ ಆಗುತ್ತೆ. ಆದರೂ ಕೂಡ ಅದರ ಆತ್ಮವನ್ನ ತೊಂದರೆ ಮಾಡಲಾರದೆ ಜನಗಳನ್ನ ನಗಿಸ್ತಾ ಒಂದು ಕಥೆಯನ್ನ ಹೇಳ್ತಾ ಹೋಗ್ತಾರೆ. ಆದ್ರೆ ಈ- ಈ ಸಿನಿಮಾದಲ್ಲಿ ಒಂದ್ ಕತೆ ಹೇಳಿಲ್ಲ ಸುಮಿ ಅವರು, ನಾಲ್ಕು ಕಥೆಗಳನ್ನ ಹೇಳ್ತಾರೆ. ಆದ್ರೆ ಯಾವ ಒಂದು ಕಥೆಗಳನ್ನು ಕೂಡ ಒಂದಕ್ಕೊಂದು ಓವರ್ಲ್ಯಾಪ್ ಆಗ್ಲಾರ್ದೆ ತನ್ನದೇ ಆದಂತ ಆ, ಪ್ರಪಂಚವನ್ನ ಹೇಳುವಂತ ಕೆಲಸವನ್ನ ಮಾಡ್ತಾರೆ. ಆ, ಸುಮಿ ಅವರ ಇಸಮ್ ಇದೆಯಲ್ಲ, ಅದು ಪ್ರತಿ ಫ್ರೇಮ್ನಲ್ಲಿ ಕಾಣಿಸುತ್ತೆ ರೀ, ಪ್ರತಿ ಫ್ರೇಮ್ನಲ್ಲಿ ಕಾಣಿಸುತ್ತೆ. ಎಸ್ಪೆಷಲಿ ನನಗೆ ಈ ಕಂಬಳದ ಒಂದು ಒಂದು ಜನ್ಮ, ಒಂದು ನಾಲ್ಕು ಜನ್ಮದ ಕಥೆಯನ್ನ ಹೇಳ್ತಾರೆ. ಆ ನಾಲ್ಕು ಜನ್ಮವನ್ನು ಕೂಡ ಯಾ- ಎಲ್ಲಿಂದ ಬೇಕಾದ್ರೂ ನೋಡಿದ್ರು ಕೂಡ ಸಿನಿಮಾ ಅರ್ಥ ಆಗುತ್ತೆ. ಅಷ್ಟು ಹೋಮ್ವರ್ಕ್ ಮಾಡಿದ್ದಾರೆ. ಆ, ಈ ಸಿನಿಮಾದ ನಿಜವಾದ ಹೀರೋ ಈ ಸಿನಿಮಾದ ಸ್ಕ್ರಿಪ್ಟ್ ಅಂದ್ರೆ ತಪ್ಪಲ್ಲ. ಯಾಕಂತಂದ್ರೆ ಅವರು ಒಂದು ಒಂದು ಎರಡು ಮೂರು ಇಂಟರ್ವ್ಯೂ ಕೂಡ ಹೇಳ್ಕೊಂಡಿದ್ರು, ತಮ್ಮ ಖಜಾನೆಯಲ್ಲಿ ಇಟ್ಟಂತ ಸ್ಕ್ರಿಪ್ಟ್ ಅದು ಅಂತ. ಅಷ್ಟೇ ಅಮೂಲ್ಯವಾದಂಥ ಟ್ರೆಷರ್ ಈ ಸಿನಿಮಾಗೆ ಆ, ಈ ಸಿನಿಮಾದ ಸ್ಕ್ರಿಪ್ಟ್. ಅದಾದ ನಂತರ ನಟ ನಟಿಯರ ಆ, ಅಭಿನಯ. ಇವರು ತಮ್ಮ ಮೊದಲನೇ ಸಿನಿಮಾ ಅಂತ ಹೇಳ್ತಾರೆ. ನಾನು ನಿಜಕ್ಕೂ ನಂಬಕ್ಕಾಗಲ್ಲ ಅದನ್ನ. ಇವಾಗಲೇ ಇವ್ರನ್ನ ಹೇಳ್ತಾ ಇದ್ರು, ಆ, ಸುಳ್ಳು ಹೇಳ್ತಿದ್ದಾರೆ, ಒಂದ್ ಎರಡು ಮೂರು ಪಿಕ್ಚರ್ ಮಾಡಿದ್ದಾರೆ, ಆಮೇಲೆ ರಿಲೀಸ್ ಮಾಡ್ತಾರೆ ಅಂತ ಅನ್ನೋವಂಥದ್ದು. ಅಷ್ಟು ಚಂದ. ಯಾಕಂತಂದ್ರೆ ಇವರು ಸುಮ್ಮನೆ ಬಂದಿಲ್ಲ. ಇವರು ಇವರ ಹಿಂದಿನ ದಿವಸಗಳನ್ನು ಕೂಡ ಗೊತ್ತು. ಇವರು ಕ್ಯಾಮ್ರಾ ಫೇಸ್ ಮಾಡೋದಕ್ಕಿಂತ ಹಿಂದಿನ Dushyant ನು ಕೂಡ ಗೊತ್ತು ನನಗೆ. ಬಹಳಷ್ಟು ತಯಾರಿ ತಗೊಂಡು ಬಂದಿದ್ದಾರೆ. ಸುಮ್ಮ ಹಾಬಿಗೆ ಬಂದಿಲ್ಲ ಈ ಸಿನಿಮಾನ. ಇಲ್ಲಿ ಸಿನಿಮಾಗೆ ತುಂಬಾ ಸೀರಿಯಸ್ ಆಗಿ ತಗೊಂಡಿದ್ದಾರೆ ಇದನ್ನ. Is here to stay ಅಂತಂತಂದ್ರೆ ಆ, ನಾನು ಒಬ್ಬ ನಟನಾಗಿ ಹೇಳ್ತೀನಿ, ಭಯಾನಕ ಚಾಲೆಂಜಿಂಗ್ ರೀ ವಿಚಾರ. ನಾಲ್ಕು ಜನ್ಮ ಬರುತ್ತೆ, ನಾಲ್ಕು ಜನ್ಮದಲ್ಲೂ ನಾಲ್ಕು ವಿಭಿನ್ನವಾದಂತ ಒಂದು ಲೋಕವನ್ನ ಸೃಷ್ಟಿ ಮಾಡ್ತಾರೆ. ಪೈರೇಟ್ಸ್ ಆಫ್ the ಕೆರಿಬಿಯನ್ಗೆ ಹೋಗ್ತಾರೆ, ವಾಸ್ಕೋ ಡ ಗಾಮಾಗೆ ಹೋಗ್ತಾರೆ, ಮತ್ತೆ ಒಂದು ಮಿಥಾಲಜಿಗೆ ಹೋಗ್ತಾರೆ. ಅದಾದ ನಂತರ ಕಂಬಳ ಅಂತ ಅನ್ನುವಂಥ ಒಂದು ಲೋಕಕ್ಕೆ ಬರ್ತಾರೆ. ಅದು ಅದನ್ನ ದಾಟಿ ಪ್ರೆಸೆಂಟಿಗೆ ಬರ್ತಾರೆ. ಒಬ್ಬ ನಟನಿಗೆ ಅವನ ಹೆಗಲ ಮೇಲೆ ಎಷ್ಟು ಭಾರ ಇತ್ತು ಅಂತ ನನಗೆ ಚೆನ್ನಾಗಿ ಗೊತ್ತು. ಆದ್ರೆ ಅದನ್ನ ಮೊದಲನೇ ಸಿನಿಮಾದಲ್ಲೇನೆ ಹಿಂಗ್ ತಗೊಂಡಿದ್ದಾರೆ ಅಂತಂದ್ರೆ ಅದು ಸುಮ್ಮನೆ ಹಿಂಗಾಗಲ್ಲ. ಅದು ಅದ್ರ ಹಿಂದೆ ಅವ್ರು ಕೆಲಸ ಮಾಡಿದಂತ ಪರಿಶ್ರಮ ಅದು. ಆಶಿಕ್ ಅವರು, ಇದು ನಾನು ಅವ್ರ ಎರಡು ಸಿನಿಮಾ ಅವ್ರ ಜೊತೆಯಲ್ಲಿ ಕೆಲಸ ಮಾಡಿದ್ದೀನಿ. ಮೂರು ಸಿನಿಮಾ ಮೂರು ಸಿನಿಮಾ ಎರಡು ಇವ್ರ ಜೊತೆಲೇ ಮಾಡಿದ್ದೀನಿ.
ಒಂದು ರ್ಯಾಂಬೋ ಟು ಕೂಡ. ಆ, ನಾನೇ ಅವ್ರ ಜೊತೆಲಿ ಮೂರು ಸಿನಿಮಾ ಮಾಡಿದ್ದೀನಿ. ಅವ್ರ ಡೆಡಿಕೇಶನ್ ಏನು ಅಂತ ನನಗೆ ಗೊತ್ತು. ಪ್ರತಿ ಇದ್ರಲ್ಲೂ ಕೂಡ ಹೇಳ್ತಾ ಇರ್ತೀನಿ. ಇಲ್ಲಿ ಮತ್ತೊಮ್ಮೆ ಹೇಳ್ತೀನಿ, ಅವ್ರ ಕೆರಿಯರ್ ಬೆಸ್ಟ್ ಸಿನಿಮಾ. ಅವರು ಎಲ್ಲವನ್ನೂ ಕೂಡ, ಅವ್ರ ಆತ್ಮವನ್ನು ಕೂಡ ಇದರಲ್ಲಿ ಹಿಂಗೆ ಧಾರೆ ಎರೆದಿದ್ದಾರೆ ಅಂತಂತಂದ್ರೆ ತಪ್ಪಾಗಲ್ಲ. ಅವ್ರು ಎಷ್ಟು ಇನ್ಸ್ಟಿಟ್ಯೂಟ್ ತಗೊಂಡಿದ್ದಾರೆ ಅಂತ ಅನ್ನುವಂಥದ್ದು, ಈ ಸಿನಿಮಾ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದಾರೆ ಅಂತ ಅನ್ನೋದಕ್ಕೆ ನಾನು ಮತ್ ಮತ್ತೆ ಬಿಡಿಸಿ ಹೇಳ್ತೀನಿ. ಸುಮಾರು ಸಲ ಈ ಒಂದು ಸೆಲೆಬ್ರಿಟಿ ಶೋಗೆ ನಾನು ಕರೆದ್ರು. ಅವಾಗಲೇ ಹೇಳಿದೆ ಅವ್ರಿಗೆ, ನೀವು ಈ ಸಿನಿಮಾಗೆ ಎಷ್ಟು ಅಟ್ಯಾಚ್ ಆಗಿದ್ದೀರಾ ಅಂತ ಅನ್ನುವಂಥದ್ದು. ಅವರ ಈ ಸಿನಿಮಾದ ಅಟ್ಯಾಚ್ಮೆಂಟ್ ಪ್ರತಿ ಫ್ರೇಮ್ನಲ್ಲೂ ಕಾಣಿಸುತ್ತೆ. ಎಲ್ಲರಿಗೂ ಕೂಡ ಆ, ತುಂಬಾ ಚಂದನೆಯ ಸಿನಿಮಾ ಇವತ್ತು ನಮಗೆ ಸಿಕ್ಕಿದೆ ಅಂತ ಅನ್ನುವಂಥದ್ದು ನನಗೆ ಒಬ್ಬ ಆ, ಕಲಾವಿದನಾಗಿ ಹೇಳ್ತೇನೆ, ಒಬ್ಬ ಸಿನಿಮಾ ಆಡಿಯನ್ ಆಗಿನೂ ಕೂಡ ಹೇಳ್ತೀನಿ. ನಿಮ್ಮೆಲ್ಲರಿಗೂ ಒಂದು ಎರಡೂವರೆ ಗಂಟೆಗಳ ಕಾಲ ನಿಮಗೆ ಸಿನಿಮಾ ಮೋಸ ಮಾಡಲ್ಲ. ಆ, ಬಹಳ ಅದ್ಭುತವಾದಂಥ ಸಿನಿಮಾ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಈ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಒಳ್ಳೇದಾಗ್ಲಿ. All the best. God bless, God bless.
ಅದು ಬೀಳೋ ಸಾಧ್ಯತೆಗಳಿದೆ ಸರ್.
ಏನ್ ಸರ್, ಎಲ್ಲ ಹೇಳಿದ್ರಲ್ಲ.
ಇದು ಬೀಳೋ ಸಾಧ್ಯತೆ ಇದೆ. ಎಲ್ಲ ಒಂದ್ಸರಿ ಬಿದ್ರೆ ಮಾತಾಡ್ತಾ.
ಇಲ್ಲ, ಬಹಳ ಇಷ್ಟ ಆಯ್ತು gathaVaibhava ಸಿನಿಮಾ ನನಗೆ. ಆಕ್ಚುಲಿ ನಾನು ಸಿನಿಮಾ ಹಾಕಿನ ಮುಂಚೆ ಸುನಿ ಅವ್ರ ಹತ್ರ ಈ ಕತೆ ಕೂಡ ಕೇಳಿದ್ದೆ. ಅವ್ರು ಬಹಳ ಚೆನ್ನಾಗಿ ಕತೆ ಹೇಳಿದ್ರು. ಸೊ ನನಗೆ ಬಹಳ ಕ್ಯೂರಿಯಾಸಿಟಿ ಇತ್ತು, ಇದನ್ನ ಹೆಂಗೆ ಸ್ಕ್ರೀನ್ ಮೇಲೆ ತಂದಿರ್ತಾರೆ ಅಂತ. ಅಂಡ್ Dushyant ಆ, ಬಹಳ ಪ್ಯಾಷನೆಟ್. ಶರಣ್ ಸರ್ ಹೇಳ್ದಂಗೆ ಬಹಳ ಚೆನ್ನಾಗಿ ಪ್ರಿಪೇರ್ ಆಗಿ ಬಂದಿರುವಂತ ಹುಡುಗ. ನಾನು ಮೀಟ್ ಮಾಡಿದಾಗಿಂದ ಪ್ರತಿ ಸರಿನೂ ಸಿನಿಮಾ ಅಷ್ಟೇ ಯೋಚನೆ ಮಾಡ್ತಿರ್ತಾನೆ. ಸಿನಿಮಾ ಇದು ನಾನು ಹಂಗ್ ಮಾಡ್ಬೇಕು, ಹಿಂಗ್ ಮಾಡ್ಬೇಕು, ಇನ್ನೇನೋ ಮಾಡ್ಬೇಕು ಅಂತಂದ್ರೆ ಇಲ್ಲಿ ನಿಲ್ಲಕ್ಕೆ ಅಂತಾನೆ ಬಂದಿರೋ ಹುಡುಗ. ಅದು ಪ್ರತಿ ಫ್ರೇಮಲ್ಲೂ ಕಾಣುತ್ತೆ ಆ, Dushyant ಆಕ್ಟಿಂಗ್ ನೋಡ್ತಾ ಇದ್ರೆ. ಅಂಡ್ ಪ್ರೊಡಕ್ಷನ್ ಅಂತ ಬಂದಾಗ ಮೊದಲನೇ ಸಿನಿಮಾದಲ್ಲೇ ಅಷ್ಟು ಇನ್ವೆಸ್ಟ್ ಮಾಡ್ಕೊಂಡು ಸಿನಿಮಾಗೆ ಏನ್ ಬೇಕು ಅದೆಲ್ಲದನ್ನ ಪೂರೈಸ್ಕೊಂಡು, ಆ, ತನ್ನ ಮೇಲೆ ತಾನು ಒಂದು ಒಂದು ಒಳ್ಳೆ ಕತೆ ಮೇಲೆ ಎಲ್ಲದ್ರ ಮೇಲೆ ಇನ್ವೆಸ್ಟ್ ಮಾಡ್ಕೊಳ್ಳೋಕ್ಕೂ ಒಂದು ಕಾನ್ಫಿಡೆನ್ಸ್ ಬೇಕಲ್ಲ, ಅದು ಸಿನಿಮಾದಲ್ಲಿ ಕಾಣುತ್ತೆ. ನಿರ್ಮಾಪಕನ ಕೆಲಸ, ನಟನ ಕೆಲಸ ಎಲ್ಲವೂ ತುಂಬಾ ಅದ್ಭುತವಾಗಿ ಕಾಣುತ್ತೆ. ಅಂಡ್ ಸುನಿ ಅವರು ನಿರ್ದೇಶಕರಾಗಿ ನಾವು ಏನ್ ಕತೆ ಆ, ಅದನ್ನ ಕೇಳಿದ್ವಿ, ಅದನ್ನ ಬಹಳ ಅದ್ಭುತವಾಗಿ ತೆರೆ ಮೇಲೆ ತಂದಿದ್ದಾರೆ. ಎಸ್ಪೆಷಲಿ ನಿಮ್ಗೆ ಮೊದಲಾರ್ಧ ನಿಮ್ಗೆ ಎಂಟರ್ಟೈನ್ ಮಾಡಿದ್ರೆ, ಸೆಕೆಂಡ್ ಹಾಫ್ ಅಲ್ಲಂತೂ ನಿಮ್ಗೆ ಚೆನ್ನಯ್ಯ ರಾಜನ ಆ ಲವ್ ಸ್ಟೋರಿ ಇದೆಯಲ್ಲ, ಅದು ಬಹಳ ಚೆನ್ನಾಗಿ ತೋರಿಸ್ಕೊಳ್ಳೋದು, ಬಹಳ ಇಂಟೆನ್ಸ್ ಆಗಿ, ಬಹಳ ಪೊಯಿಟಿಕ್ ಆಗಿ ಅದ್ಭುತವಾಗಿ ಕಟ್ಟಿದ್ದಾರೆ. ನನಗಂತೂ ಬಹಳ ಇಷ್ಟ ಆಯ್ತು. ಅಂಡ್ ಆಶಿಕಾ ಅವರು, ನಾನು ಅವ್ರ ಜೊತೆ ಕೆಲಸ ಮಾಡಿಲ್ಲ, ಬಹಳ ಮುದ್ದಾಗಿ ಕಾಣ್ತಾರೆ. ಸಿನಿಮಾ ನೋಡ್ತಾ ನೋಡ್ತಾ ಅನಿಸ್ತಾ ಇತ್ತು, ಅಯ್ಯೋ ನಾವು ವರ್ಕೇ ಮಾಡಿಲ್ವಲ್ಲ ಅಂತ, ಅಷ್ಟು ಚೆನ್ನಾಗಿ ಕಾಣಿಸ್ತಾರೆ. ಅಂಡ್ ಅವ್ರ ಆಕ್ಟಿಂಗ್ ಬಗ್ಗೆ ಮಾತಾಡಂಗೆ ಇಲ್ಲ, ತುಂಬಾ ಚೆನ್ನಾಗಿದೆ ಸಿನಿಮಾ gathaVaibhava. ಆಕ್ಚುಲಿ ಇದು ಎಲ್ಲರೂ ನೋಡ್ಬೇಕಾಗಿರೋ ಸಿನಿಮಾ. ಎಲ್ಲರೂ ಖಂಡಿತ ಸಿನಿಮಾಗೆ ಬನ್ನಿ, ನಿಮ್ಗೆ ಸಿನಿಮಾ ಮೋಸ ಮಾಡಲ್ಲ. ಅಂಡ್ ಡೆಫಿನೆಟ್ಲಿ ಬಹಳ ಒಳ್ಳೆ ಭವಿಷ್ಯ ಇರುವಂತ ಆ, ನಾಯಕ ನಟ ಕನ್ನಡ ಚಿತ್ರರಂಗಕ್ಕೆ ಈ ಸಿನಿಮಾ ಮೂಲಕ ಬರ್ತಾ ಇದ್ದಾರೆ. ಸೊ ತುಂಬಾ ಪ್ರೀತಿಯಿಂದ welcome ಮಾಡ್ಕೊಳ್ಳಿ. Thank you.
ಫ್ಯಾಮಿಲಿ, ಅವನ್ ನೋವು, ಅವನಿಗೆ ಸಾವಿರ ಟೆನ್ಷನ್ ಇರುತ್ತೆ. ಅದನ್ನೆಲ್ಲ ಮರ್ತೇನಾದ್ರೂ ಒಂದು ಸಿನಿಮಾ ನೋಡ್ಬೇಕು ಅಂತ ಇದ್ರೆ ದೇವರಾಣೆ ಹೇಳ್ತೀನಿ ಕೇಳಿ, ಗತವೈಭವ ನೋಡಿ. ನಮ್ ತಾಯಿನಾಗೂ ಚೆನ್ನಾಗಿದೆ, ನಿಜವಾಗ್ಲೂ ಸಖತ್ತಾಗಿ ಮಾಡಿದ್ರೆ. ಒಳ್ಳೇದಾಗ್ಲಿ, ಹಂಡ್ರೆಡ್ ಡೇಸ್ ಆಗ್ಬೇಕು ಹಂಡ್ರೆಡ್ ಪರ್ಸೆಂಟ್. ನೀವು ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದ್ದೀರಾ. Thank you so much. Suni ಅಣ್ಣ ಅಂತೂ ಎಕ್ಸ್ಟ್ರಾಡಿನರಿ ಕೂಳೆ ಡೈಲಾಗ್ ಸಖತ್ತಾಗಿದೆ. Thank you, thank you, thank you, thank you.
ಮಾಡಿದ ಸೆಲೆಬ್ರಿಟಿ ಶೋ ಅಲ್ಲಿ ಒಂದಷ್ಟು ಆರ್ಟಿಸ್ಟ್ ಸೆಲೆಬ್ರಿಟೀಸ್ ಬಂದಿದ್ರು. ಅಂಡ್ ಇವತ್ತು ಫ್ರೀ ಮಾಡ್ಕೊಂಡು ನಾವು ಶರಣ್ ಸರ್ ಅವತ್ತು ಕರೆದಿದ್ವಿ, ಬಟ್ ಅವರು ಅವತ್ತು ಬ್ಯುಸಿ ಇದ್ದಿದ್ ಕಾರಣ ಬಂದಿರ್ಲಿಲ್ಲ. ಅವರೇ ಇವತ್ತು ಸರ್ಪ್ರೈಸ್ ವಿಸಿಟ್ ಕೊಟ್ರು ನಮ್ಗೆ. ನಾವು ಎಕ್ಸ್ಪೆಕ್ಟ್ ಮಾಡಿಲ್ಲ, ಬರೀ ಆ, ಧನಂಜಯ್ ಅವ್ರು ಬರ್ತಾರೆ ಅಂತ ಗೊತ್ತಿತ್ತಷ್ಟೇ. ಬಟ್ ಶರಣ್ ಸರ್ ಬಂದಿದ್ದಾರೆ ಅಂದಿದ ತಕ್ಷಣ ನಾನು ಇಲ್ಲೇ ಓಡ್ ಬಂದಿದ್ದು, ಸರ್ ನೋಡ್ತಾರೆ ಅಂತ. ಅವ್ನಿಗೆ ಅಷ್ಟು ಸಿನಿಮಾಗಳ ಮೇಲೆ ಇರೋಂಥ ಒಂದು ಪ್ಯಾಷನ್ ಆಗಿರ್ಲಿ, ಅಷ್ಟು ಆಸಕ್ತಿ. ನನ್ನ ಹಿಂದಿನ ಸಿನಿಮಾ ಓಟಕ್ ಸಹ ಬಂದು ಸಪೋರ್ಟ್ ಮಾಡಿದ್ರು. ಅದು ಕೂಡ ಒಂದು ಸರ್ಪ್ರೈಸ್ ವಿಸಿಟ್ ಆಗಿತ್ತು. So very very thankful to Sharan sir and Dhananjay ಅವರು ಕೂಡ. ಅವರ ಪ್ರೀತಿ ಸಿನಿಮಾಗಳ ಮೇಲೆ ಕಾಣುತ್ತೆ. ಎಲ್ಲರಿಗೂ thank you so much. ನಮ್ಮ ಸಿನಿಮಾಗೆ ಇಷ್ಟು ಪ್ರೋತ್ಸಾಹ, ಸಪೋರ್ಟ್ ಕೊಡ್ತಾ ಇರೋದು ತುಂಬಾ ಖುಷಿ ಅನ್ಸುತ್ತೆ.
ಎಲ್ಲ ಮಾಧ್ಯಮ ಮಿತ್ರರಿಗೂ ಆ, ನಮಸ್ಕಾರ. ಮೊನ್ನೆ ಇತ್ತೀಚೆಗಷ್ಟೇ ಸೆಲೆಬ್ರಿಟಿ ಶೋ ಆಯಿತು. ಅಲ್ಲಿ ಬಹಳಷ್ಟು ಜನ ಬಂದು ಮಾತಾಡಿದ್ರು. ಆ, ಕೆಲವ್ರು ಯಾರು ಬರೋಕ್ಕಾಗ್ಲಿಲ್ಲ, ನಾವು ಮತ್ತೆ ಸಿನಿಮಾ ನೋಡಬೇಕು ಅಂತ ಅವರೇ ಪಾಪ ಆ, ಕರೆ ಮಾಡಿ ಕಾಂಟ್ಯಾಕ್ಟ್ ಮಾಡಿದ್ರು. ಸೊ ಧನಂಜಯ್ ಸರ್, ಶರಣ್ ಸರ್ ನಮ್ಮ ಸರ್ಪ್ರೈಸ್ ವಿಸಿಟ್. ಧನಂಜಯ್ ಸರ್ ಪಾಪ ಅವರೇ ಕರೆ ಮಾಡಿ ನಾನು ಬರೋಕ್ಕಾಗ್ಲಿಲ್ಲ, ಒಂದು ಶೋ ಅರೇಂಜ್ ಮಾಡಿಸಿ ಬರ್ತೀನಿ ಅಂತ ಹೇಳಿದ್ರು. ಆ, ಅದೇ ರೀತಿ ನಾಳೆ ಶಿವಣ್ಣ ಬರೋರಿದ್ದಾರೆ, ಆ, ಧ್ರುವ ಸರ್ಜಾ ಸರ್ ಬರೋರಿದ್ದಾರೆ, ಗುರುವಾರ ನೋಡೋರಿದ್ದಾರೆ. ಸೊ ಹೀಗೆ ಆ, ನಮ್ಮ ಆ, ಚಿತ್ರರಂಗದ ಗಣ್ಯರು ಮತ್ತು ದಿಗ್ಗಜರು ಅಂತ ಅನ್ಸ್ಕೊಳ್ಳುವಂಥವ್ರು ಅವರೆಲ್ಲರಿಗೂ ಗತವೈಭವದ ಬಗ್ಗೆ ಒಂದು ಕುತೂಹಲ ಮತ್ತು ಒಂದು ಪ್ರಶಂಸೆ ಇದೆ. ಆ, ಬಹಳ ಖುಷಿ ಆಗ್ತಿದೆ. ನಾವು ಆ, ಶುಕ್ರವಾರ ನಿಜ ಹೇಳ್ಬೇಕು ಅಂದ್ರೆ ನಮ್ದು ಮೊದಲನೇ ಓಪನಿಂಗ್ ದಿನ ನೋಡಿ ಸ್ವಲ್ಪ ಎದುರಿದ್ವಿ. ಆದ್ರೆ ಶನಿವಾರ ಸಂಜೆ ಮೇಲೆ ಸಿನಿಮಾ ತುಂಬಾ ಚೆನ್ನಾಗಿ ಟೇಕ್ ಆಫ್ ಆಗಿದೆ. ಭಾನುವಾರ ನೋಡಿರುವಂತ ಜನ ಹೊರಗಡೆ ಹೋಗಿ ಹೇಳ್ತಾ ಇದ್ದಾರೆ, ಇಲ್ಲ ಈ ಸಿನಿಮಾ ಒಂದು ಬೇರೆ ತರಾನೇ ಇದೆ, ಪ್ರತಿನಿತ್ಯ ಬರುವಂತ ಸಿನಿಮಾ ತರ ಅಲ್ಲ ಗತವೈಭವ, ಈ ತರ ಸಿನಿಮಾಗಳನ್ನ ಗೆಲ್ಲಿಸ್ಬೇಕು ಅಂತ ಹೇಳಿ ಆ, ಹೊರಗಡೆ ಹೋಗಿ ಮಾತಾಡ್ತಿದ್ದಾರೆ. ಸೊ ಅದೇ ನಮ್ಗೆಲ್ಲ ಧೈರ್ಯ. ಸೊ ನಾವು ಜನರು ಅದೇ ಕೇಳ್ಕೊಳ್ಳೋದು, ಈ- ಈ ಗತವೈಭವದಂತ ಸಿನಿಮಾಗಳು ತುಂಬಾ ಅಪರೂಪ ಬರೋದು ಯಾವುದೇ ಚಿತ್ರರಂಗ ಆದ್ರೂ ಕೂಡ. So, ಈ ಒಂದು ಹೊಸ ಪ್ರಯೋಗ ಒಮ್ಮೆ ನೋಡಿ, ಆ, ನಿಮ್ಗೆ ಇಷ್ಟ ಆದ್ರೆ ನಾಲ್ಕು ಜನಕ್ಕೆ ಹೇಳಿ ಕರ್ಕೊಂಬಂದು ತೋರಿಸುವಂತ ಕೆಲಸ ಆಗಲಿ. ಧನ್ಯವಾದ.
ಸರ್.
ಮೊದಲನೇದಾಗಿ ಡಾಲಿ ಧನಂಜಯ್ ಸರ್ಗೂ ಮತ್ತೆ ಶರಣ್ ಸರ್ಗೂ ಆ, ಮತ್ತೆ ಕಾರ್ತಿಕ್ ಅವ್ರಿಗೂ ಧನ್ಯವಾದಗಳು ಬಂದು ನೋಡಿದ್ದಕ್ಕೆ. ಆ, ಅದೇ ನೋಡಿದವ್ರಿಗೆಲ್ಲ ಇಷ್ಟ ಆಗ್ತಿದೆ. ಆಲ್ಮೋಸ್ಟ್ ಎಲ್ಲ ನೋಡ್ತಾ ಇದಾರೆ. ಕೆಲವ್ರನ್ನ ಕರ್ದು ತೋರಿಸ್ತಾ ಇದೀವಿ, ಆ, ಅವ್ರಿಗೆಲ್ಲರಿಗೂ ಇಷ್ಟ ಆಗ್ತಿದೆ. ಸೊ ಈಗ ಮೋಸ್ಟ್ಲಿ ನಾವು ಎಲ್ಲಾರ ಮನೆಗಳಿಗೂ ಕೇಳ್ಕೊಂಬಂದು ತೋರ್ಸ್ಬೇಕು ಅನ್ಸುತ್ತೆ. ಯಾಕಂದ್ರೆ ನೋಡಿದವ್ರಿಗೆ ಇಷ್ಟ ಆಗ್ತಿದೆ ಅನ್ನೋ ಕಾನ್ಫಿಡೆನ್ಸ್ ಇದೆ. ಇಲ್ಲ ಅನೌನ್ಸ್ ಮಾಡ್ಬೇಕೇನೋ, ನಾವು ನೋಡಿದ್ ಇಷ್ಟ ಆಗ್ಲಿಲ್ಲ ಅಂದ್ರೆ ಥಿಯೇಟರ್ ಆಚೆ ಇರ್ತೀವಿ, ದುಡ್ಡು ವಾಪಸ್ ಕೊಡ್ತೀವಿ ಅಂತ. ಗೊತ್ತಿಲ್ಲ ನಮ್ಗೆ ಯಾವ ರೀತಿ ಮಾಡ್ಬೇಕು ಅಂತ.
ಬಟ್ ಬೆಟರ್ ಇದೆ. ಶುಕ್ರವಾರಕ್ಕಿಂತ ಶನಿವಾರ ಬೆಟರ್ ಇತ್ತು, ಶನಿವಾರಕ್ಕಿಂತ ಸಂಡೇ ಬೆಟರ್ ಇತ್ತು. ಮಂಡೇ ಅಫ್ಕೋರ್ಸ್ ಒಂಚೂರು ಡ್ರಾಪ್ ಇತ್ತು, ಬಟ್ ರೇಷಿಯೋ ವೈಸ್ ಬೆಟರ್ ಇದೆ. ಮಂಡೇಗಿಂತ ಟ್ಯೂಸ್ಡೇ ಬೆಟರ್ ಇದೆ ಇವತ್ತು. ಬಟ್ ಸ್ಟಿಲ್ ನಾವೇನ್ ಇನ್ವೆಸ್ಟ್ ಮಾಡಿದೀವಿ, ಅಲ್ಲ ಸರಿ, ಅಂದ್ರೆ ಪ್ರೊಡಕ್ಷನ್ ಹೌಸ್ ಏನ್ ಇನ್ವೆಸ್ಟ್ ಮಾಡಿದೆ ಅಥವಾ ನಮ್ಮ ಎಫರ್ಟ್ ಏನಿದೆ, ಅಥವಾ ನಾವು ಬೇರೆ ಸಿನಿಮಾಗಳು ನೋಡಿರ್ತೀವಿ, ನಮ್ದು ನೋಡಿರ್ತೀವಿ, ನಾವೇನ್ ಅನ್ಕೊಂಡಿದ್ವಿ ಆ ಮಟ್ಟಕ್ಕೆ ನನಗಿಲ್ಲ ಅಂತ ನನ್ಗೆ ಅನ್ಸಿದೆ. ಸೊ ಗೊತ್ತಿಲ್ಲ what next ಕಾಲ್ ಏನ್ ತಗೋಬೇಕು ಅಂತ. ಬಟ್ ನೀವು ಅಫ್ಕೋರ್ಸ್ ಅದೇ ಹೇಳೋದು, ನೀವು ಟ್ರೇಲರ್ ಸಾಂಗ್ ನೋಡಿ ಅಥವಾ ನೋಡಿದವ್ರನ್ನ ಕೇಳಿ ಬನ್ನಿ ಥಿಯೇಟರ್. Thank you. ಆಮೇಲೆ ಶಿವಣ್ಣವ್ರು ನಾಳೆ ಒಂದು ಇಪ್ಪತ್ತೈದು ಶೋ ಒರಾಯನ್ ಮಾಲಲ್ಲಿ ನೋಡ್ತಾ ಇದಾರೆ. ಮತ್ತೆ ಧ್ರುವ ಸರ್ ವೀರೇಶ್ ಥಿಯೇಟರ್ ಅಲ್ಲಿ ಗುರುವಾರ ಸಂಜೆ ಶೋ ನಾಲ್ಕು ಕಾಲ್ ಶೋ ನೋಡ್ತಾ ಇದಾರೆ. ಆ, ಅಂದ್ರೆ ನಾವು ಒಗ್ಗಟ್ಟಲ್ಲಿದೆ, ಇನ್- ಇಡೀ ಇಂಡಸ್ಟ್ರಿ ನಮಗೆ ಬ್ಯಾಕ್ ಸಪೋರ್ಟ್ ಆಗಿ ನಿಂತಿದೆ. ಆಡಿಯನ್ಸ್ ಒಂಚೂರು ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ತಾರೆ. Thank you.